ನಮಸ್ತೆ, ಹಾಯ್, welcome to video. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ನಾನು ನಿಮಗೊಂದು ಸ್ವೀಟ್ ಮಾಡೋದನ್ನು ಹೇಳ್ಕೊಡ್ಬೇಕು ಅಂತ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಮಾಡ್ಕೋಬೋದು. ನಾನು ಯಾವ ಸ್ಟೈಲಲ್ಲಿ ಈ ಸ್ವೀಟ್ನ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಕಪ್ಪಾಗುವಷ್ಟು ಹುರಿಯಲ್ಲ, ನಾನು ಸ್ವಲ್ಪ ಹೊತ್ತು ಸ್ವಲ್ಪ ಬಿಸಿ ಮುಟ್ಟುವವರೆಗೆ ಫ್ರೈ ಮಾಡ್ಕೊಳ್ತೀನಿ. ಕಡಲೆ ಹಿಟ್ಟು ಅನ್ಬೇಕಾದ್ರೇ ನಿಮಗೆಲ್ಲ ಗೊತ್ತಿರ್ಬೋದು ಇವಳು ಯಾವ ಸ್ವೀಟ್ ಬಗ್ಗೆ ಹೇಳ್ತಾಳೆ ಅಂತ ಹೇಳಿಬಿಟ್ಟು. ಆದರೆ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ನಾನು ಯಾವ ಸ್ವೀಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಕಡಲೆ ಹಿಟ್ಟನ್ನು ಒಂದು 10 ನಿಮಿಷ ನಾನು ಈ ರೀತಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ತೀನಿ ನೀಟಾಗಿ. ನನ್ನ ಮಕ್ಕಳು ಸ್ಕೂಲಿಂದ ಬಂದುಬಿಟ್ಟು, ಅಮ್ಮ ಏನಾದರೂ ಸ್ವೀಟ್ ಮಾಡಿಕೊಡಮ್ಮ, ತುಂಬ ದಿನ ಆಗಿದೆ, ಏನಾದರೂ ಸ್ವೀಟ್ ಮಾಡಿಕೊಡು ಅಂತ ಹೇಳಿದ್ರು. ಆಗ ನಾನು ಏನು ಮಾಡೋದು ಅಂತ ನನಗೆ ಐಡಿಯಾ ಬರಲಿಲ್ಲ. ಆಮೇಲೆ ಯಾಕೋ ಕಡಲೆ ಹಿಟ್ಟು ನೋಡಿದೆ. ಕಡಲೆ ಹಿಟ್ಟಿಂದ ಬೋಂಡ ಬಜ್ಜಿ ಏನಾದರೂ ಮಾಡೋಣ ಅಂದ್ಕೊಂಡ್ರೆ ಅದು ತುಂಬಾ ಎಣ್ಣೆ ಕುಡಿಯುತ್ತೆ, ಅದು ಮಕ್ಕಳ ಆರೋಗ್ಯಕ್ಕೆ ಹೆಲ್ತಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಇವಾಗೆಲ್ಲ ಅವ್ರಿಗೆ ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಇವಾಗ ನಾವು ಅವರನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಅದಕ್ಕೋಸ್ಕರ ಈ ಥರ ಸ್ವೀಟ್ ಮಾಡಿದ್ರೆ ಡೈಲಿ ಒಂದು ಪೀಸ್ ಕೊಡ್ಬೋದು, ಹೆಚ್ಚಿಗೆ ಎಣ್ಣೆ ಅಂಶ ಅವರಿಗೆ ಸೇರಲ್ಲ ಅಂತ ನಾನು ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನು ನಾನು ಹುರಿದು ರೆಡಿ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಗಂಟು ಸಿಗಬಾರ್ದು, ಗಂಟು ಸಿಕ್ಕಿದ್ರೆ ಅದು ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು ಗಂಟೆಲ್ಲ ಒಡ್ಕೊಂಡು ಕ್ಲೀನಾಗಿ ಜರಡಿ, ಅದು ನೀಟಾಗಿ ಜರಡಿ ಆದರೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಎಲ್ಲೂ ಗಂಟು ಬರಲ್ಲ, ತುಂಬ ಚೆನ್ನಾಗಿ ಸ್ವೀಟು ರೆಡಿಯಾಗುತ್ತೆ. ನಾನು ಯಾವ ಸ್ವೀಟು ಅಂತ ಹೆಸರು ಹೇಳ್ತೀನಿ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಹೇಳ್ತೀನಿ. ಯಾಕೆ ಅಂದರೆ ನೀವು ಇವಾಗಲೇ ಆಗಲೇ ನನ್ನ ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೇ ಅಲ್ಲಿ ನೋಡ್ಕೊಂಡು ಬಂದಿದ್ದೀನಿ ನಾನು ಯಾವ ಸ್ವೀಟ್ ಮಾಡಿದ್ದೀನಿ ಅಂತ ಹೇಳಿ ಅಲ್ವಾ. ಅದೇ ಸ್ವೀಟು ಮೈಸೂರು ಪಾಕು. ಮೈಸೂರು ಪಾಕು ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನಂತೂ ಟೇಸ್ಟ್ ಮಾಡಿ ನನಗೆ ತುಂಬಾ ಇಷ್ಟ ಆಯಿತು. ನಮ್ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ ನಾನು ಮಾಡುವಂತಹ ಮೈಸೂರು ಪಾಕನ್ನ. ಹಾಗಾಗಿ ನಾನು ಇವತ್ತು ಒಂದು ಸ್ವಲ್ಪ ಮೈಸೂರು ಪಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಮನೆಯಲ್ಲೇ ನಾನು ಬೆಣ್ಣೆನ ಸೇರಿಸಿ ಇಟ್ಕೊಂಡಿದ್ದೆ, ಅದನ್ನು ತುಪ್ಪ ಮಾಡ್ಕೊಂಡಿದ್ದೆ. ಹಾಗಾಗಿ ಮನೆ ತುಪ್ಪನೇ ಆದರೆ ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾನು ಅದರಲ್ಲಿ ಮೈಸೂರು ಪಾಕ್ ಮಾಡೋಣ ಅಂತ ಐಡಿಯಾ ಮಾಡಿಕೊಂಡು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಹಸುವಿನ ಹಾಲನ್ನು ತೊಗೊಳ್ತೀವಿ, ಅದರಲ್ಲಿ ಕೆನೆ ಚೆನ್ನಾಗಿ ಬಂದಿರುತ್ತೆ. ಅದನ್ನು ಇಟ್ಟುಬಿಟ್ಟು ನಾನು ಸ್ವಲ್ಪ ಮಿಕ್ಸಿ ಮಾಡಿ ಅದರಲ್ಲಿ ಬೆಣ್ಣೆನ ತೆಕ್ಕೊಳ್ತೀನಿ. ಆ ಬೆಣ್ಣೆನ ಇಟ್ಟು ಆಮೇಲೆ ಎಲ್ಲ ಒಟ್ಟು ಮಾಡಿ ಒಂದು ಸ್ವಲ್ಪ ಜಾಸ್ತಿ ಆದಮೇಲೆ ಅದನ್ನು ತುಪ್ಪ ಕಾಯಿಸಿ ಇಟ್ಕೊಳ್ತೀನಿ. ಅಂಗಡಿಯಲ್ಲಿ ತಂದಿದ್ದು ತುಪ್ಪ ಅಲ್ಲ, ನಾನು ಮನೇಲೇ ಮಾಡಿದಂತಹ ತುಪ್ಪ ಇತ್ತು. ನೀವು ಬೇಕಾದರೆ ಅಂಗಡಿಯಲ್ಲಿ ತಂದಿದ್ದ ತುಪ್ಪನೇ ಉಪಯೋಗಿಸ್ಕೊಳ್ಬೋದು, ತುಪ್ಪ ಇಲ್ಲ ಅನ್ನುವರು. ನಾನು ಮಾತ್ರ ಮನೆ ತುಪ್ಪನೇ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಎಲ್ಲ ನಾನು ರೆಡಿ ಮಾಡ್ಕೊಂಡಾದಮೇಲೆ ಅದೇ ಪಾತ್ರೆಯಲ್ಲಿ ನಾನು ಇವಾಗ ನಿಮಗೆ ಗೊತ್ತಿರ್ಬೋದು, ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ರೆ 2 ಲೋಟ ಸಕ್ಕರೆನ ಹಾಕ್ತಾಯಿದ್ದೀನಿ ನಾನು. ಒಂದು ಲೋಟ ಕಡಲೆ ಹಿಟ್ಟಿಗೆ 2 ಲೋಟ ಸಕ್ಕರೆ ಹಾಕೊಳ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡ್ರೆ ಸಕ್ಕರೆ ಕರಗುತ್ತೆ. ಸ್ವಲ್ಪ ನನಗೆ ಪೂರ್ತಿಯಾಗಿ ಸಕ್ಕರೆ ಕರಗಿದ್ರೆ ಇಷ್ಟ ಆಗಲ್ಲ, ಅದು ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಬಾಯಿಗೆ ಸಕ್ಕರೆ ಅಂಶ ಸಿಗಲಿ ಅಂತ ನಾನು ಪೂರ್ತಿ ಕರ್ಗಕ್ಕೆ ಬಿಡಲ್ಲ. ನೋಡಿ ನಾನು ಯಾವ ಟೈಪು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಇದು ಸ್ವಲ್ಪ ಕರ್ಗಿ ಪಾಕ ಆಗೋಕ್ಕೂ ಸಹ ಬಿಡಲ್ಲ, ಜಸ್ಟ್ ಇದು ನೀರಾದರೆ ಸಾಕು. ಆಗ ನಾನು ರೆಡಿ ಮಾಡ್ಕೊಂಡಿರೋ ಕಡಲೆ ಹಿಟ್ಟನ್ನು ಹಾಕ್ತೀನಿ. ಇವಾಗ ನೋಡಿ, ನಾನು ಅರ್ಧ ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚೂರು ಉಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಹಾಗೆ ನಾನು ಉಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಸ್ವಲ್ಪ ಇದು ನೀರಾದರೆ ಸಾಕು, ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಯಾವುದೇ ಸ್ವೀಟು ಮಾಡುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರುಚಿ ಹೆಚ್ಚಾಗಿರುತ್ತೆ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ನಾನು ಆಡಂಬರವಾಗಿ ಏನು ಸಖತ್ತಾಗಿರೋ ಹಂಚಿಟ್ಕೊಂಡು ಸಖತ್ತಾಗಿರೋ ಅಡುಗೆ ಮನೆ ಯೂಸ್ ಮಾಡಿಕೊಂಡು ಆ ರೀತಿ ನಾನೇನು ಮಾಡ್ತಾಯಿಲ್ಲ. ನಮ್ಮ ಮನೆ ಯಾವ ರೀತಿ ಇದೆ ಅದೇ ರೀತಿಲಿ ನಾನು ಮಾಡ್ತಾಯಿದ್ದೀನಿ. ನಮ್ಮದು ಹಳ್ಳಿ ಮನೆ ನಿಮಗೆ ಗೊತ್ತಿರ್ಬೋದು, ನಾವು ಆಡಂಬರ ಇಲ್ಲ, ಏನಿದೆ ಅದರಲ್ಲೇ ನಾವು ರೆಡಿ ಮಾಡ್ಕೊಳ್ತೀವಿ. ನಾನು ತುಪ್ಪನ ಶೇಖರಿಸಿ ಇಟ್ಟಿದ್ನಲ್ಲ, ಅದರಲ್ಲಿ ಅದನ್ನು ಕರಗಿಸ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಶೇಖರಿಸಿಟ್ಟಿದ್ದಂತಹ ಬಾಟ್ಲನ್ನ ನಾನು ಅದರೊಳಗಡೆ ಇಟ್ಕೊಂಡಿದ್ದೀನಿ, ತುಪ್ಪ ಸ್ವಲ್ಪ ಕರಗಲಿ ಅಂತ. ಆಮೇಲೆ ಒಂದು ಬಾಣಲಿಗೆ ಹಾಕಿ ನಾನು ಅದು ಕಾಯೋದಕ್ಕೆ ಇಟ್ಕೊಳ್ತೀನಿ. ಈಗ ನೋಡಿ, ಸಕ್ಕರೆ ಪಾಕ ರೆಡಿಯಾಯಿತು. ಫುಲ್ಲು ಸಕ್ಕರೆ ನಾನು ಕರ್ಗಕ್ಕೆ ಬಿಟ್ಟಿಲ್ಲ. ಅದು ಏನಂದರೆ ಮೈಸೂರು ಪಾಕು ನಾವು ತಿನ್ನುವಾಗ ಅದರಲ್ಲಿ ಸ್ವಲ್ಪ ಸ್ವಲ್ಪ ಸಕ್ಕರೆ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಆ ಥರ ಮಾಡಿದ್ದೀನಿ. ಫುಲ್ಲು ನಿಮಗೆ ಸಕ್ಕರೆ ಸಿಕ್ಕೋದು ಬೇಡ ಅಂದರೆ ಇದು ಪೂರ್ತಿ ಕರಗುವರೆಗೂ ತಿರುಗಿಸ್ಕೋಬೇಕು. ನಾನು ಆ ರೀತಿಯೂ ಮಾಡ್ತೀನಿ, ಬಟ್ ಇದೊಂದು ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಅಗಿಯುವಾಗ ಸಕ್ಕರೆ ಸಿಗಲಿ ಅಂತ ಹೇಳಿಬಿಟ್ಟು ನಾನು ಆ ರೀತಿ ಮಾಡಿದೆ. ನಾನು ಹೆಚ್ಚಿನ ಅಂಶ ನೀವು ನೋಡಿರ್ಬೋದು, ನಾನು ಯಾವುದೇ ವಿಡಿಯೋ ಮಾಡೋದಾದರೂ ನಾನು ಸ್ವೀಟನ್ನು ಬೆಲ್ಲದಿಂದನೇ ಮಾಡೋದು. ಮೈಸೂರು ಪಾಕೊಂದು ಬೆಲ್ಲದಿಂದ ಮಾಡಿದ್ರೆ ಚೆನ್ನಾಗಾಗಲ್ಲ ಅಂತ ಕಾರಣಕ್ಕೆ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ದಿನ ಅದನ್ನು ಬೆಲ್ಲದಲ್ಲೂ ಮಾಡಿ ನೋಡಬೇಕು ಹೇಗಾಗುತ್ತೆ ಅಂತ. ಇದುವರೆಗೂ ಮಾಡಿಲ್ಲ, ಒಂದು ದಿನ ಟ್ರೈ ಮಾಡ್ತೀನಿ ಹೇಗಾಗುತ್ತೆ ಅಂತ, ನಿಮಗೂ ಸಹ ತೋರಿಸ್ತೀನಿ. ನಾನಿವತ್ತು ಸಕ್ಕರೆನೇ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ.
ನಾನು ನಮ್ಮ ಮನೇಲಿ ಮಕ್ಕಳಿಗೆ ಸಕ್ಕರೆ ಹೆಚ್ಚಾಗಿ ಕೊಡಲ್ಲ, ಆದರೆ ಈ ಮೈಸೂರು ಪಾಕ್ ಮಾಡುವಾಗ ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯವಾಗಿ ಸಕ್ಕರೆನ ಯೂಸ್ ಮಾಡಬೇಕಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಷ್ಟು ಹದಕ್ಕೆ ಬಂತು ಅಂತ ಹೇಳಿಬಿಟ್ಟು ಬರ್ತಾಯಿದೆ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಹಿಟ್ಟು ನಾನು ಜರಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ತಿರುಗಿಸ್ಕೊಳ್ತೀನಿ. ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕೋದು ಬೇಡ. ಹೀಗೆ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ತಾ ಹೋಗ್ತೀನಿ. ಗಂಟು ಬರಲ್ಲ, ತುಂಬ ನೀಟಾಗಿ ರೆಡಿಯಾಗುತ್ತೆ. ಮೈಸೂರು ಪಾಕು ಯಾರಿಗಿಷ್ಟ ಆಗಲ್ಲ, ಯಾರನ್ನು ಕೇಳಿದ್ರೂ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮನೇಲಿ ನಮ್ಮ ಮಾವಗೆ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ. ಅವರು ಬೆಂಗಳೂರೆಲ್ಲ ಹೋದಾಗ ಅವ್ರದ್ದು ಒಂದು ಫೇವ್ರೇಟ್ ಬೇಕ್ರಿ ಇತ್ತಂತೆ. ಅವರು ಯಾವಾಗಲೂ ಅಲ್ಲಿ ಮೈಸೂರು ಪಾಕ್ ತೊಗೊಂಡು 2-3 ಪೀಸು ಒಂದೇ ಸರಿ ತಿಂತಿದ್ರಂತೆ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನನಗೆ ತುಂಬಾ ಇಷ್ಟ ಅಂತ ಹೇಳಿಬಿಟ್ಟು. ಅದಕ್ಕಾಗಿ ನನಗೆ ಫಸ್ಟೆಲ್ಲ ಮೈಸೂರು ಪಾಕ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ನಾನು ನಮ್ಮ ಮಾವ ಹೇಳೋದನ್ನು ನೋಡಿ ಇದನ್ನು ಕಲ್ತ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಇದನ್ನು ಕಲ್ತ್ಕೊಂಡಿದ್ದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ತಿರುಗಿಸ್ತಾ ಹೋದರೆ ಒಂದು ಚೂರು ಗಂಟು ಬರಲ್ಲ, ಸ್ಮೂತಾಗಿ ಸಖತ್ತಾಗಿರೋ ಮೈಸೂರು ಪಾಕಂತೂ ರೆಡಿಯಾಗುತ್ತೆ. ಹಾಗೆ ನೋಡಿ, ನಾನು ಇಲ್ಲಿ ಮನೆಯ ತುಪ್ಪ ಒಂದು ಗ್ಲಾಸು ತುಪ್ಪನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದೇ ಗ್ಲಾಸು ತುಪ್ಪನ ಹಾಕೋದು. ಇನ್ನೊಂದು ಗ್ಲಾಸ್ ಏನು ಹಾಕ್ತೀನಿ ಅಂದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಎಲ್ಲ ಅಂಗಡಿಯಲ್ಲಿ ಸಿಗುವ ಎಣ್ಣೆನ ಯೂಸ್ ಮಾಡಿದ್ರೆ ನಾನು ಹಾಗೆ ಮಾಡಲ್ಲ. ನಮ್ಮನೇಲೇ ತೆಂಗಿನಕಾಯಿನ ಜರ್ಸಿಬಿಟ್ಟು ನಾನು ಅದನ್ನು ಗಾಣದ ಎಣ್ಣೆಯಲ್ಲಿ ಮಾಡಿಸ್ಕೊಬಂದಿದ್ದೀವಿ. ಆ ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ನಾನಿವತ್ತು ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಅದು ತಿನ್ನುವಾಗ ತುಪ್ಪದ ಸ್ಮೆಲ್ ಒಂದು ಕಡೆ, ಇನ್ನೊಂದು ಕಡೆ ಕೊಬ್ಬರಿ ಎಣ್ಣೆ ಸ್ಮೆಲ್ಲು ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ತೀನಿ. ಇವಾಗ ನಾನು ಆ ಲೋಟದಲ್ಲಿ ಒಂದು ಲೋಟ ಕಡಲೆ ಹಿಟ್ಟು ಹಾಕಿದ್ದೆ, 2 ಲೋಟ ಸಕ್ಕರೆನ ಯೂಸ್ ಮಾಡಿದ್ದೆ. ಇವಾಗ ಒಂದು ಲೋಟ ತುಪ್ಪನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಇನ್ನೊಂದು ಲೋಟ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆನ ಮೈಸೂರು ಪಾಕುಗೆ ಹಾಕೋದ್ರಿಂದ ಅದು ಜಾಸ್ತಿ ಎಣ್ಣೆ ಅಂಶ ತಗೊಳ್ಳಲ್ಲ, ಕೊಬ್ಬರಿ ಎಣ್ಣೆ ಬೇಗ ಬಿಟ್ಕೊಳ್ಳುತ್ತೆ. ಹಾಗೆ ಮೈಸೂರು ಪಾಕ್ ಮಾಡೋದಕ್ಕೂ ತುಂಬಾ ಸುಲಭ ಆಗುತ್ತೆ, ತುಂಬ ಕಷ್ಟ ಆಗಲ್ಲ. ಈಸಿಯಾಗಿ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಬೇಗ ಆಗುತ್ತೆ, ತುಂಬ ಈಸಿಯಾಗುತ್ತೆ. ನನಗಂತೂ ತುಂಬ ಈಸಿ ಅಂತ ಅನ್ನಿಸ್ತು. ಬೇಕಾದರೆ ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಆದಷ್ಟು ನಿಮಗೆ ನ್ಯಾಚುರಲಾಗಿರೋ ಕೊಬ್ಬರಿ ಎಣ್ಣೆ ಸಿಕ್ಕಿದ್ರೆ ಆ ರೀತಿ ಯೂಸ್ ಮಾಡಿ. ನಾನು ಕೊಬ್ಬರಿ ಎಣ್ಣೆ ಯಾಕೆ ಹಾಕ್ತೆ ಅಂತ ಹೇಳಿದ್ರೆ ಅದು ಗಂಟ್ಲು ಕಟ್ಟಲ್ಲ, ಮಕ್ಕಳಿಗೂ ಅದರಿಂದ ತೊಂದರೆ ಆಗಲ್ಲ. ಕೊಬ್ಬರಿ ಎಣ್ಣೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇವಾಗ ನೀವು ನೋಡಬೇಕು ಅಂದರೆ ಈ ಸ್ಟ್ರೋಕ್ ಆದಾಗ ಕೊಬ್ಬರಿ ಎಣ್ಣೆನ ಹೆಚ್ಚಾಗಿ ಯೂಸ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಮನೆಯಲ್ಲಿ ಹಿರಿಯರು ಇದ್ದಾಗ ನಾವು ಕೊಬ್ಬರಿ ಎಣ್ಣೆನ ಹೆಚ್ಚಾಗಿ ಯೂಸ್ ಮಾಡಿದ್ರೆ ಹೆಲ್ತಿಗೆ ತುಂಬ ಒಳ್ಳೆಯದು, ಆರೋಗ್ಯವಾಗಿ ಇರ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಯಾವುದೇ ಸ್ವೀಟ್ ಮಾಡಲಿ, ಯಾವುದೇ ಎಣ್ಣೆ ಪದಾರ್ಥ ಮಾಡಲಿ, ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡಿ, ನನ್ನ ಕಡಲೆ ಹಿಟ್ಟು ಮೈಸೂರು ಪಾಕು ಎಷ್ಟು ಚೆನ್ನಾಗಿ ಹೊಂದ್ಕೊಳ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತಾ ಇದೆ. ನಾನೀಗ ತುಪ್ಪ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಕಾಯ್ದ ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಇವಾಗಲೇ ಸಬ್ಸ್ಕ್ರೈಬರ್ ಆಗಿದ್ದರೆ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಮಾಡೋದ್ರಿಂದ ನಮಗೆ ತುಂಬಾ ಸಪೋರ್ಟ್ ಆಗುತ್ತೆ. ನೋಡಿ, ಇವಾಗ ನಾನು ಕೊಬ್ಬರಿ ಎಣ್ಣೆನ ಹಾಕಿದೆ. ಅದರಲ್ಲಿ ಒಂದು ಗ್ಲಾಸು, ಅಲ್ಲಿಗೆ 2 ಗ್ಲಾಸ್ ಆಯಿತು. ನೋಡಿ, ಫುಲ್ಲು ಕೊಬ್ಬರಿ ಎಣ್ಣೆನೇ ನಾನು ಹಾಕಿದ್ದು, ಪ್ಯೂರ್ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎರಡನ್ನೂ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾನು ಒಂದೊಂದೇ ಸ್ಪೂನು ನಾನು ಹಾಕಿಟ್ಕೊಂಡಿರುವಂಥ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಮಿಶ್ರಣವನ್ನು ಒಂದೊಂದೇ ಸ್ಪೂನು ತೋಡಿ ಹಾಕೊಳ್ತಾ ಕ್ಲೀನಾಗಿ ತಿರುಗಿಸ್ಕೊಳ್ತಾ ಹೋಗ್ತೀನಿ. ಅದು ಎಲ್ಲಿಯವರೆಗೆ ಅಂದರೆ ಅದು ಎಷ್ಟು ಬೇಕೋ ಅಷ್ಟು ತುಪ್ಪನ ಹೀರ್ಕೊಂಡು ಆಮೇಲೆ ಅದು ಬಿಡುತ್ತಲ್ವ, ಆ ಹಿಟ್ಟಿಂದ ಎಣ್ಣೆ ವಾಪಸ್ಸು ಬರುವವರೆಗೂ ನಾನು ಹಾಕಿ ತಿರುಗಿಸ್ತಾನೇ ಇರ್ತೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮೈಸೂರು ಪಾಕು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸ್ಮೂತಾಗಿ ಬರುತ್ತೆ. ನೀವು ಬೇಕ್ರಿಯಲ್ಲಿ ಸಿಗುವಂತಹ ಮೈಸೂರು ಪಾಕಿಗಿಂತ ಈ ಮೈಸೂರು ಪಾಕ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳಿರುವ ಹಾಗೆ ನೀವು ಒಂದು ಸರಿ ಮಾಡಿ ನೋಡಿ, ಆಗ ಅನಿಸುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ, ಸ್ಮೆಲ್ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ. ತಿಂತ ತಿಂತ ಮೈಸೂರು ಪಾಕು ಕೊಬ್ಬರಿ ಮಿಠಾಯಿನೋ ಅಂತ ನಿಮಗೆ ಗೊತ್ತಾಗಲ್ಲ. ಕೊಬ್ಬರಿ ಎಣ್ಣೆ ಸ್ಮೆಲ್ ಬರೋದ್ರಿಂದ ತುಂಬಾ ಖುಷಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಹೇಳಬೇಕಂದ್ರೆ ಇವಾಗ ಮಂಗಳೂರು ಸೈಡು, ಧರ್ಮಸ್ಥಳ ಸೈಡ್ ಆ ಕಡೆ ಎಲ್ಲ ಸ್ವಲ್ಪ ಕೊಬ್ಬರಿ ಎಲ್ಲ ಜಾಸ್ತಿ. ಅವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ ಈ ರೀತಿ ಮೈಸೂರು ಪಾಕ್ ಮಾಡಿಕೊಂಡ್ರೆ ಅವರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವಾಗ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಯಾವ ರೀತಿ ಬಂತು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಹಂತ ಹಂತವಾಗಿ. ಹಾಗಾಗಿ ಈ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ. ನಿಮಗೆ ಯಾವ ರೀತಿ ಇದು ರೆಡಿ ಆಗ್ತಿದೆ ಅಂತ ನೋಡಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ thank you very much ಎಲ್ಲರಿಗೂ. ಹಾಗೆ ತುಂಬ ಜನ ನನಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಾ, ಅವರಿಗೂ ಸಹ ನನ್ನ ಕಡೆಯಿಂದ ಒಂದು thank you. ಹಾಗೆ ನನ್ನ ಲೈವಲ್ಲಿ ಯಾರ್ಯಾರು ಜಾಯ್ನ್ ಆಗಿ ನನಗೆ ಕಮೆಂಟ್ ಹಾಕ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರಿಗೂ ಸಹ ನನ್ನ ಧನ್ಯವಾದಗಳು. ನೋಡಿ, ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ತಿರುಗಿಸ್ತಾನೇ ಇರಬೇಕು. ಅದು ತಿರುಗಿಸೋದು ಬಿಟ್ಟರೆ ತಳ ಹಿಡಿಬೋದು ಅಥವಾ ಗಂಟಾಗ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ನೀಟಾಗಿ ತಿರುಗಿಸ್ತಾನೇ ಇರ್ತೀನಿ. ತುಂಬ ಅಚ್ಚುಕಟ್ಟಾಗಿ ಬರುತ್ತೆ. ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಎಣ್ಣೆ ಅದರಲ್ಲಿ ಖಾಲಿ ಆಯಿತು ಅಂದರೆ, ತುಪ್ಪ ಖಾಲಿ ಆಯಿತು ಅಂದರೆ ಮತ್ತೆ ಒಂದು ಸ್ಪೂನು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ನೋಡಿ, ಅಲ್ಲಿ ನಮ್ಮ ಅತ್ತೆ ನಿಂತ್ಕೊಂಡಿದ್ದಾರೆ, ಅವರು ನನಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾನು ಅದನ್ನು ಹಿಡ್ಕೊಂಡು ತಿರುಗಿಸೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಅವ್ರು ನನಗೆ ತುಪ್ಪನ ಹಾಕ್ಕೊಂಡು ಸಹಾಯ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿಬಿಟ್ಟು. ಇವಾಗ ಫಸ್ಟಿಗೆ ತಿರುಗಿಸಿದಷ್ಟು ಫಾಸ್ಟಾಗಿ ತಿರುಗ್ಸೋಕ್ಕಾಗಲ್ಲ, ಯಾಕಂದರೆ ಅದು ಇವಾಗೇನು ನಮ್ಮದು ಮೈಸೂರು ಪಾಕ್ ರೆಡಿ ಆಗ್ತಾಯಿದೆ, ಅದರಲ್ಲಿರುವ ಎಣ್ಣೆ ಎಲ್ಲ ಹೊರಗಡೆ ಸ್ವಲ್ಪನೇ ಬಿಡ್ತಾಯಿದೆ, ಅದು ಫುಲ್ ಎಲ್ಲ ಹೊರಗಡೆ ಹಾರಿಬಿಡುತ್ತೆ. ಹಾಗಾಗಿ ನಿಧಾನವಾಗಿ ತಿರುಗಿಸ್ಕೊಳ್ತಾ ನಿಧಾನವಾಗಿ ಹಾಕೊಳ್ತಾ ಹೋಗಬೇಕು, ಫಾಸ್ಟಾಗಿ ತಿರುಗ್ಸೋಕ್ಕಾಗಲ್ಲ. ಅದು ಇವಾಗ ಒಂದು ಹದಕ್ಕೆ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀಟಾಗಿ ಎಲ್ಲ ಅದಕ್ಕೆ ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ತಿರುಗಿಸ್ಕೊಳ್ತಾ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಎಷ್ಟು ನೀಟಾಗಿ ಬಂದಿದೆ ಅಂತ ನಾನು ಅದನ್ನು ನೀಟಾಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ನಿಲ್ಲಿಸದೆ ಪೂರ್ತಿಯಾಗಿ ನೋಡಿ. ಇದನ್ನು ಅರ್ಧಕ್ಕೆ ನೋಡಿದ್ರೇ ನಾ ಮಾಡಿದಂತಹ ಮೈಸೂರು ಪಾಕು ಹೇಗೆ ಬಂತು ಅಂತ ನಿಮಗೆ ನೋಡೋಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಮೈಸೂರು ಪಾಕ್ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಹಾಗೆಯೇ ಯಾರೇ ನಿಮಗೆ ಮೈಸೂರು ಪಾಕ್ ನನಗೆ ಮಾಡೋಕ್ಕೆ ಬರೋದೇ ಇಲ್ಲ, ಮೈಸೂರು ಪಾಕ್ ಅಂದ್ರೇ ಕಷ್ಟ, ಅಯ್ಯೋ ಇದು ಹೆಂಗೆ ಕಲಿಯೋದಪ್ಪ, ಇದು ಯಾರು ಮಾಡ್ತಾರಪ್ಪ, ಅಯ್ಯೋ ಇದು ತುಂಬ ಕಷ್ಟ ಅಂತ ಹೆಣ್ಮಕ್ಳು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಅಯ್ಯೋ ಮೈಸೂರು ಪಾಕ್ ಅಂದರೆ ಅಯ್ಯೋ ಬೇಕ್ರಿಲಾದರೆ ಸಖತ್ತಾಗಿರುತ್ತೆ, ನಮಗೆ ಮನೇಲಿ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರೋದಿಲ್ಲ ಅಂತ ಅಂದ್ಕೊಳ್ತಿರ್ತಾರೆ. ನಾನು ಅದೇ ರೀತಿ ಫಸ್ಟ್ ಟೈಮ್ ನನಗೆ ಬರ್ದಿದ್ದಾಗ ನಾನು ಅದೇ ರೀತಿ ಅಂದ್ಕೊಳ್ತಾ ಇದ್ದೆ, ಅಯ್ಯೋ ಬೇಕ್ರಿಯಲ್ಲಿ ತನ್ನಿ, ನನಗೆ ಮೈಸೂರು ಪಾಕ್ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದೆ. ಆದರೆ ಇವಾಗ ನಾನು ಮನೆಯಲ್ಲೇ ಮಾಡೋದ್ರಿಂದ ಬೇಕ್ರಿ ಮೈಸೂರು ಪಾಕನ ನಾನು ಇಷ್ಟನೇ ಪಡಲ್ಲ. ನನಗೆ ಅದು ತಿಂದರೆ ಅಯ್ಯೋ ಎಣ್ಣೆ ಅಂಶ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಬೇಕ್ರಿದು ಇಷ್ಟನೇ ಪಡಲ್ಲ. ಇವಾಗ ಬೇಕು ಅನ್ನಿಸ್ದಾಗ ಸ್ವಲ್ಪನೇ ಆಗಲಿ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಫ್ರೆಶ್ಶಾಗಿರುತ್ತೆ. ನಮಗೆ ಯಾವಾಗ ಬೇಕು ಅನಿಸುತ್ತೋ ಆವಾಗ ಮಾಡ್ಕೋಬೋದು. ಹಾಗೆ ಏನು ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ, ಆರಾಮಾಗಿ ಮಾಡ್ಕೋಬೋದು. ನೋಡಿ, ಅದು ಎಲ್ಲ ಇವಾಗ ಎಣ್ಣೆ ಬಿಟ್ಕೊಳ್ತು ನೋಡಿ, ಎಷ್ಟು ಎಣ್ಣೆ ಬಿಟ್ಕೊಂಡಿದೆ ಅಂತ ಹೇಳಿಬಿಟ್ಟು ರೆಡಿಯಾಗಿದೆ. ಇವಾಗ ಈ ಹದಕ್ಕೆ ಬಂದಿದೆ, ತುಂಬ ಚೆನ್ನಾಗಾಗಿದೆ. ನಾನು ಅದನ್ನು ಎಲ್ಲ ಹಾಕಿಬಿಟ್ಟು ಒಂದು ಸರಿ ಒಂದು ತಟ್ಟೆಗೆ ಕ್ಲೀನಾಗಿ ಎಲ್ಲ ಒಂದು ಸೈಡು ಒತ್ಕೊಳ್ತಾ ಇದ್ದೀನಿ. ತುಂಬ ಬಿಸಿತ್ತು ನೋಡಿ, ಎಷ್ಟು ಬಿಟ್ಬಿಟ್ಟಿದೆ, ಅದರಲ್ಲೇ ಬಿಟ್ಟಿದೆ. ನೋಡೋಣ, ಅದನ್ನು ಫುಲ್ ಹಾಕಿಬಿಟ್ಟು ನಾನು ಎಲ್ಲ ಫ್ರೆಶ್ ಮಾಡ್ತೀನಿ. ಆವಾಗ ಎಲ್ಲ ಸೇರಿಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸುತ್ತ ಕಡೆ ಫುಲ್ಲು ನೀಟಾಗಿ ಗಟ್ಟಿಯಾಗಿ ಫ್ರೆಶ್ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಒಂದು ಕಡೆಯೂ ಆ ಕಡೆ ಈ ಕಡೆ ಆಗದ ಹಾಗೆ ನೀಟಾಗಿ ಫ್ರೆಶ್ ಮಾಡ್ಕೊಳ್ತಾ ಹೋದರೆ ನಮಗೆ ಕಟ್ ಮಾಡೋದಕ್ಕೂ ಈಸಿ ಆಗುತ್ತೆ, ತುಂಬ ನೀಟಾಗಿಯೂ ಬರುತ್ತೆ, ತುಂಬ ಅಚ್ಚುಕಟ್ಟಾಗಿ ಬರುತ್ತೆ. ಹಾಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣವೇ ನಿಮಗೆ ಬಂದು ತಲುಪಿಬಿಡುತ್ತೆ. ಹಾಗೆ ನಮ್ಮನೆ ಮೈಸೂರು ಪಾಕು ನಿಮ್ಮನೆ ಹತ್ರ ಬಂದೇ ಬರುತ್ತೆ. ಆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ನೋಡಿ, ಈ ರೀತಿ ಎಲ್ಲ ಫ್ರೆಶ್ ಮಾಡ್ಕೊಂಡಿದ್ದೀನಿ. ಅದೇನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅಲ್ಲೆಲ್ಲ ಸ್ವಲ್ಪ ನಿಂತ್ಕೊಂಡಿದೆ ಅಲ್ವ, ಅದಕ್ಕೆ ಒಂದು ಚಮಚದಿಂದ ಕ್ಲೀನಾಗಿ ಎಲ್ಲ ಒಂದೇ ಸಮ ಮಾಡ್ಕೊಳ್ತೀನಿ. ನೋಡಿ, ನೀಟಾಗಿ ಎಷ್ಟು ತುಪ್ಪ ನಿಂತಿದೆ ನೋಡಿ ಮೇಲ್ಗಡೆ. ಅದು ಅಷ್ಟೇನು ಹೆಚ್ಚಾಗಲ್ಲ, ಅದು ಮಾಡ್ತಾ ಮಾಡ್ತಾ ಅದು ಫುಲ್ಲು ಇವಾಗ ಬಿಸಿ ಇದೆಯಲ್ಲ, ಹಾಗಾಗಿ ಹಾಗೆ ಮೇಲ್ಗಡೆ ಎಲ್ಲ ತೇಲಾಡ್ತಾ ಇದೆ. ಅದು ಆರ್ತಾ ಬಂದಂಗೆ ಫುಲ್ ಅಡಿ ಸೇರಿಬಿಡುತ್ತೆ. ಆಗ ತಿನ್ನೋತ್ತಿಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ, ತುಂಬಾ ಖುಷಿನೂ ಆಗುತ್ತೆ. ಹಾಗೆ ನಾನು ಈ ರೀತಿ ಎಲ್ಲ ಒತ್ತಿ ಫ್ರೆಶ್ ಮಾಡಿ ರೆಡಿ ಮಾಡ್ಕೊಂಡಾದಮೇಲೆ ಹೇಗೆ ಕಟ್ ಮಾಡ್ತೀನಿ ಅಂತ ನೋಡಿ. ನಾನು ಚಾಕುವಿಂದ ಕಟ್ ಮಾಡಲ್ಲ, ಯಾಕಂದರೆ ತಟ್ಟೆ ಎಲ್ಲ ಫುಲ್ಲು ಗೆರೆ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಚಾಕುನ ಯೂಸ್ ಮಾಡಲ್ಲ. ಅದು ಗೆರೆ ಗೆರೆ ಬಂದರೆ ಮತ್ತೆ ಸ್ವೀಟ್ ಮಾಡುವಾಗ, ಪ್ರತಿಯೊಂದು ಸ್ವೀಟ್ ಮಾಡುವಾಗ ಗೆರೆ ಗೆರೆ ಬಂದರೆ ತಟ್ಟೆ ಫುಲ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ರೊಟ್ಟಿ ಮಾಡುವ ದೋಸೆ ಕಡ್ಡಿ, ನೀವೆಲ್ಲ ಏನಂತೀರ ಗೊತ್ತಿಲ್ಲ ನನಗೆ. ನೋಡಿ, ದೋಸೆ ಕಡ್ಡಿ ಅದರಲ್ಲಿ ನಾನು ಹಾಗೆ ಜಸ್ಟ್ ಫ್ರೆಶ್ ಮಾಡ್ತೀನಿ ಅಷ್ಟೇ. ನೀಟಾಗಿ ತುಂಬ ಚೆನ್ನಾಗಾಗುತ್ತೆ. ನನ್ನ ಮಗಳು ಹೇಳ್ತಾಯಿದ್ಲು, ಅಮ್ಮ ದೊಡ್ಡ ದೊಡ್ಡ ಪೀಸ್ ಮಾಡಬೇಡ, ಬೇಕು ಅಂದಾಗ ನಾವು ಎರಡೆರಡು ಪೀಸ್ ತಿನ್ಬೋದು. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಪೀಸ್ನ ಕಟ್ ಮಾಡಮ್ಮ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಕಟ್ ಮಾಡ್ಕೋಬೋದು. ಚಿಕ್ಕದಾಗಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅತಿಯಾಗಿ ದೊಡ್ಡ ಪೀಸಾದರೆ ನಮಗೆ ಬೇಡ ಅನಿಸುತ್ತೆ. ಚಿಕ್ಕ ಚಿಕ್ಕ ಪೀಸಾದರೆ ಯಾರಾದರೂ ಬಂದವ್ರಿಗೂ ಕೊಡೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ವೇಸ್ಟ್ ಮಾಡಲ್ಲ. ನಿಮಗೆ ಯಾವ ರೀತಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ನೋಡಿ ಈ ರೀತಿ ನೀಟಾಗಿ ತುಂಬ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ದೋಸೆ ಕಡ್ಡಿನ ಯೂಸ್ ಮಾಡಿದ್ದೀನಿ, ಬೇರೆ ಏನನ್ನು ನಾನು ಯೂಸ್ ಮಾಡಿಲ್ಲ. ಈ ರೀತಿ ಚಾಕಲ್ಲೂ ಸಹ ಕಟ್ ಮಾಡ್ತಾರೆ, ನನಗೆ ಆ ರೀತಿ ಎಲ್ಲ ಇಷ್ಟ ಆಗಲ್ಲ. ನಾನು ಈ ರೀತಿ ನನಗೆ ಯಾವುದೇ ಒಂದು ವಸ್ತುನ ಹಾಳು ಮಾಡ್ಕೊಳ್ಳೋದು ಅಂದರೆ ಇಷ್ಟ ಇಲ್ಲ. ಆ ವಸ್ತು ತುಂಬಾ ನೀಟಾಗಿರಬೇಕು. ಹಾಗಾಗಿ ಯಾವುದೇ ಒಂದು ತಿಂಡಿ ಪದಾರ್ಥ ಮಾಡಲಿ, ಯಾವುದಾದ್ರೂ ವಸ್ತುಗಳಾಗಲಿ ನೀಟಾಗಿ ಇಟ್ಕೊಳ್ಳೋದು ನನಗೆ ಅಭ್ಯಾಸ. ಹಾಗಾಗಿ ಯಾವುದನ್ನು ಹಾಳಾಗೋದಕ್ಕೆ ಬಿಡಲ್ಲ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಕಟ್ ಮಾಡಾದಮೇಲೆ ಒಂದು 10 ನಿಮಿಷ ನಾನು ಇದನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ. ಆಮೇಲೆ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಹೇಗೆ ಹಾಕೊಳ್ತೀನಿ ಅಂತ ನೋಡಿ ಎಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ನೀವು ಈ ಥರ ಟ್ರೈ ಮಾಡಿ. ನಾನು ಹೇಳುವ ಥರ ಯಾವುದೇ ವಸ್ತುನೂ ಹಾಳಾಗಲ್ಲ, ನೀಟಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಅತಿಯಾಗಿ ನಾನು ಫ್ರೆಶ್ ಮಾಡಲಿಲ್ಲ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ನೋಡಿ ರೆಡಿಯಾಗಿದೆ, ನೀಟಾಗಾಗಿದೆ. ಇನ್ನು ಇದು ತೆಗೆದ ಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ. ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನೋಡುವ ಒಂದೊಂದು ಕ್ಷಣವೂ ನಮಗೆ ಅಮೂಲ್ಯವಾಗಿರುತ್ತೆ. ಹಾಗಾಗಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಮೈಸೂರು ಪಾಕ್ ರೆಡಿಯಾಗಿದೆ ನೋಡಿ. ಪೀಸ್ ಮಾಡಿದ್ದೀನಿ, ವಾಪಸ್ ತೆಗೆದಿದ್ದೀನಿ. ಹೇಗಿದೆ? ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೀಸ್ಗಳೆಲ್ಲ, ಎಷ್ಟು ಸ್ಮೂತಾಗಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ನೀವು ಒಮ್ಮೆ ಟ್ರೈ ಮಾಡಿ. ಈ ರೀತಿ ಮಾಡ್ಕೊಂಡು ತಿಂದರೆ ಮನೆಯಲ್ಲಿ ಹೆಲ್ತಿಯಾಗಿರ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆಂದ ಬಂದಿದೆ. ಎಣ್ಣೆ ಅಂಶ ಎಲ್ಲ ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ. ಕೊಬ್ಬರಿ ಎಣ್ಣೆ ಕೈಗಂಟ್ತಾ ಇದೆ, ಸ್ಮೆಲ್ ಇದೆ, ಸಖತ್ತಾಗಿದೆ. Okay, bye.